Hello guys, welcome back to my vlog. ಇಂದು ಶಿವರಾತ್ರಿ ಹಬ್ಬ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನ ಮಗನ ಕಡೆಯಿಂದ ಶಿವನಿಗೆ ಆರಾಧನೆ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ಶಿವನಿಗೆ ಅಭಿಷೇಕ ಮತ್ತು ಏಳು ಥರದ ಹಣ್ಣು ಹಾಗೆ ಏಳು ಥರದ ತಿನಿಸಿ ಪದಾರ್ಥವನ್ನು ಏರ್ಪಡಿಸಿದ್ದೇನೆ. ಮಹಾಶಿವರಾತ್ರಿ ಅಂದರೆ ಮಾಘ ಫಾಲ್ಗುಣ ಕೃಷ್ಣ ಚತುರ್ದಶಿ ಶಿವನಿಗೆ ಅತ್ಯಂತ ಪ್ರಿಯವಾದ ರಾತ್ರಿ. ಇದು ಆತ್ಮ ಪರಮಾತ್ಮರ ಮಿಲನವನ್ನು ಸೂಚಿಸುತ್ತದೆ. ಅಂದು ಉಪವಾಸ ಮತ್ತು ಜಾಗರಣೆ ಮಾಡುವುದರಿಂದ ಪಾಪಗಳು ತೊಳೆದು ಶಿವನ ಅನುಗ್ರಹದಿಂದ ಮುಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಇದು ಶಿವ ಪಾರ್ವತಿಯರು ವಿವಾಹವಾದ ದಿನ ಹಾಗೂ ಲಿಂಗೋದ್ಭವವಾದ ಪವಿತ್ರ ರಾತ್ರಿಯಾಗಿದೆ. ಭಕ್ತರು ರಾತ್ರಿ ಪೂರ್ತಿ ನಿದ್ರಿಸದೆ ಜಾಗರಣೆ ಮಾಡಿ ಶಿವನನ್ನು ಧ್ಯಾನಿಸುತ್ತಾರೆ. ಶಿವಪುರಾಣದ ಪ್ರಕಾರ ಈ ದಿನ ಭಕ್ತಿಯಿಂದ ಪೂಜಿಸುವವರಿಗೆ ಶಿವನು ವಿಶೇಷ ಅನುಗ್ರಹ ನೀಡುತ್ತಾನೆ. ಶಿವನ ಜ್ಯೋತಿರ್ಲಿಂಗವಾಗಿ ಅವತರಿಸಿದ ದಿನವಿದು. ಶಿವರಾತ್ರಿ ಹಿನ್ನೆಲೆ: ಅರಿಯದೆ ಬೇಡನೊಬ್ಬ ಶಿವರಾತ್ರಿ ಎಂದು ಉಪವಾಸ ಮಾಡಿ ಬಿಲ್ಪತ್ರೆ ಹಾಕಿ ಜಾಗರಣೆ ಮಾಡಿ ಮಾಡಿದಾಗಲೂ ಶಿವನು ಒಲಿದು ಮುಕ್ತಿ ನೀಡಿದ ಕಥೆ ಭಕ್ತಿಯ ಪರಾಕಾಷ್ಠೆಯನ್ನು ಎತ್ತಿ ಹಿಡಿಯುತ್ತದೆ. ಈ ದಿನದಂದು ನಮ್ಮ ದೇಹದ ಶಕ್ತಿಯನ್ನು ಜಾಗೃತಗೊಳಿಸಿ ಮತ್ತು ಋತುಮಾನದ ಬದಲಾವಣೆಗೆ ಹೊಂದಿಕೊಳ್ಳಲು ಜಾಗರಣೆ ಸಹಕಾರಿಯಾಗಿದೆ. ಈ ರಾತ್ರಿಯಂದು ಮಾಡುವ ರುದ್ರಾಭಿಷೇಕ ಮತ್ತು ಶಿವನಾಮ ಸ್ಮರಣೆಯು ಮನಸ್ಸಿನ ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು ನೀಡುತ್ತದೆ. ಶಿವನಿಗೆ ಇಷ್ಟವಾದ ಬಿಲ್ಲಪತ್ರಿ ಮತ್ತು ಏಳು ಥರದ ಹೂಗಳಿಂದ ಅಲಂಕರಿಸಲಾಗಿದೆ. ಇಲ್ಲಿಗೆ ನನ್ನ ಇವತ್ತಿನ ಲಾಗವನ್ನು ಮುಗಿಸುತ್ತೇನೆ. ಪುನಃ ಎಲ್ಲರಿಗೂ ಮತ್ತೆ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. Thanks for watching. Meet you in the next vlog. Take care. Bye bye.